ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ರಂಗಾಯಣ ಆವರಣದ ಬಿವಿ ಕಾರಂತ ರಂಗಚಾವಡಿ ಆವರಣದಲ್ಲಿ ರಂಗಭೀಷ್ಮ ಬಿವಿ ಕಾರಂತ ಕಾಲೇಜು ನವರಾತ್ರಿ ರಂಗೋತ್ಸವ ಪೋಸ್ಟರ್ ಅನ್ನು ರಂಗಾಯಣ ನಿರ್ದೇಶಕ ಸತೀಶ್ ತಿಪಟೂರ್ ಬಿಡುಗಡೆ ಮಾಡಿದರು. ಆ ನಂತರ ದಸರಾ ವಸ್ತು ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಮೇಳದ ಪೋಸ್ಟರ್ ಅನ್ನು ಶುಕ್ರವಾರ Kannada ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷ ಡಾಕ್ಟರ್ ಮಾನಸ ಬಿಡುಗಡೆ ಮಾಡಿದರು. V N Mallikarjuna Swamy, doctor Nanjaiah Honganur, Rajashekhar Kadamba, M Chandrashekar, K S Shivaraju ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ದಸರಾ ಪುಸ್ತಕ
ಮ್ಯಾಟ್ರು ಸರ್ ಅಲ್ಲಿದೆ.
ಮೇಳದ ಸುದ್ದಿಗೋಷ್ಠಿಗೆ ತಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿಲ್ ಗೊತ್ತಿರುವ ಹಾಗೆ ಇದು ದಸರಾದ ಒಂದು ಅಂಗವಾಗಿ, ದಸರಾದ ಒಂದು ಪ್ರಮುಖ ಭಾಗವಾಗಿ ಈ ಪುಸ್ತಕ ಮೇಳ ಕೂಡ ನಡ್ಕೊಂಡು ಬರ್ತಾ ಇದೆ. ನಮ್ಮ Kannada ಸಾಹಿತ್ಯ ಪುಸ್ತಕ ಪ್ರಾಧಿಕಾರದ ಪುಸ್ತಕ ಮೇಳ ಕೂಡ. ಆದರೆ ಈ ಬಾರಿ ಹಿಂದೆಂದಿಗಿಂತ ಇದ್ದ ಕಾರ್ಯಶೈಲಿಗೆ ಒಂದು ಹೊಸ ರೂಪವನ್ನು ಕೊಡೋದಕ್ಕೆ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆ ಕಾರಣ ನಮ್ಮ ಮಾನ್ಯ ಪುಸ್ತಕ ಪ್ರಿಯರಾದ ಮುಖ್ಯಮಂತ್ರಿಗಳು ಕಾರಣ. ಮೊದಲ ಸಭೆಯಲ್ಲಿ, ಉನ್ನತ ಮಟ್ಟದ ಸಭೆಯ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೀತೋ ಅವತ್ತು ನಮಗೆ ಒಂದು ಮಾರ್ಗದರ್ಶನವನ್ನು ಮಾಡಿದ್ರು. ದಸರಾ ಅಂದರೆ ಕುಣಿಯೋದು, ಕುಪ್ಪಳಿಸೋದು, ಊಟ ಮಾಡಿ ತಿಂಡಿ ತಿನ್ನೋದು ಇಷ್ಟಕ್ಕೆ ಸೀಮಿತ ಆಗಬಾರ್ದು. ಬಹಳ ಅದಕ್ಕೊಂದು ಘನತೆಯನ್ನು ಬರಬೇಕು ಅಂದರೆ ಮನೆಯಲ್ಲಿ ಕುಳಿತುಕೊಂಡು ಟಿ ವಿ ನೋಡೋರು ಕೂಡ ಬರಬೇಕು ಅಂದರೆ ನೀವು ಪುಸ್ತಕ ಮೇಳವನ್ನು ಅದ್ಭುತ ಅರ್ಥಪೂರ್ಣವಾಗಿ ಮಾಡಿ, ಆ ಮೂಲಕ ಬಹಳಷ್ಟು ವಿದ್ಯಾವಂತರು, ಪ್ರಾಜ್ಞರು, ವಯೋವೃದ್ಧರು ಖಂಡಿತ ಬರ್ತಾರೆ. ಎಷ್ಟೇ ದಸರಾ ಗದ್ದಲ ಇದ್ರೂ ಅವರನ್ನು ನೀವು ಸೆಳೆಬೇಕು ಅಂದರೆ ಪುಸ್ತಕೋದ್ಯಮವನ್ನು ಅವರ ಮುಂದಕ್ಕೆ ತಗೊಂಡೋಗ್ಬೇಕು. ಈಗ mysuru ಅನ್ನೋದು ಹೇಳಿ ಕೇಳಿ ಸಾಂಸ್ಕೃತಿಕ ರಾಜಧಾನಿ.
ಸತೀಶ್
ಇಂಥ ಊರಿನಲ್ಲಿ ದಸರಾದ ಒಂದು ಅಂಗವಾಗಿ ಏರ್ಪಡಿಸುವಂತಹ ಪುಸ್ತಕ ಮೇಳ ಅದು ಯಾವುದೇ ರೀತಿ ಕಾಟಾಚಾರಕ್ಕಾಗಬಾರದು.
ಒಂದು ಪ್ರೆಸ್ ಮೀಟಲ್ಲಿ ಇದ್ದೀನಿ, ಒಂದು ಅರ್ಧ ಕಾಲು ಗಂಟೆ. ಅದು ವೈ ಎಲ್ ನಾಗಭೂಷಣ ಸರ್ ಕರೆಸಿದ್ದೀನಿ ನಾನು ಆಗಲೇ.
ಪ್ರತಿ ಒಂದೂ ಜವಾಬ್ದಾರಿಯಿಂದ ಮಾಡಿ, ಆಗ ಜನ ಬಂದೇ ಬರ್ತಾರೆ ಅನ್ನುವ ಒಂದು ಸಲಹೆಯನ್ನು ಕೊಟ್ಟರು.
ಅವ್ರು ನಾನು ಈವ್ನಿಂಗ್ ಬರ್ತೀನಿ ಅಂತ ಹೇಳ್ತಿದ್ದಾರೆ.
ಆಗ ನಮಗೆ ಹೌದು ಅನಿಸ್ತು.
ಸ್ವಲ್ಪ ವೇಟ್ ಮಾಡಿ ನೋಡೋಣ, ಹಾಂ, ಮಾತಾಡ್ತೀನಿ.
ಆ ಕಾರಣಕ್ಕೋಸ್ಕರ ಇಲ್ಲಿ ಹತ್ತು ದಿನಗಳ ಕಾರ್ಯಕ್ರಮ ಇದೆ.
ಅದೇ ಗೊತ್ತಾಯಿತು, ಆಯ್ತು, ಹಾಂ, ಕಳಿಸ್ತೀನಿ, ಮಾಡಿಸ್ತೀನಿ ನಾನು.
ಇಪ್ಪತ್ತೆರಡು ಸಂಜೆ ಉದ್ಘಾಟನೆ ಆಗುತ್ತೆ ನಮ್ಮ ಪುಸ್ತಕ ಮೇಳವನ್ನು.
ಓಕೆ.
ನಮ್ಮ Kannada ಸಂಸ್ಕೃತಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಉದ್ಘಾಟನೆ ಮಾಡ್ತಾರೆ. ಹಾಗೆ ನಮ್ಮ ಸರ್ಕಾರದ ನಮ್ಮ ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಎಂ ವಿ ವೆಂಕಟೇಶ್ ಅವರು ಮತ್ತು ನಮ್ಮ ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಶ್ರೀಮತಿ ಕೆ ಎಂ ಗಾಯತ್ರಿ ಅವರು ಕೂಡ ಇರ್ತಾರೆ. ಅದಕ್ಕಿಂತ ಮುನ್ನ ಬೆಳಗ್ಗೆ ಚಾಮುಂಡಿ ಬೆಟ್ಟದಲ್ಲಿ ನಡೆಯುವಂತಹ ಉದ್ಘಾಟನಾ ಸಮಾರಂಭದಲ್ಲಿ ಈ ಬಾರಿ ದಸರಾವನ್ನು ಉದ್ಘಾಟನೆ ಮಾಡುತ್ತಿರುವ ಬಾನು ಮುಷ್ತಾಕ್ ಅವರ ಬದುಕು ಬರಹವನ್ನು ಒಳಗೊಂಡಂತಹ ಒಂದು ಪುಸ್ತಕವನ್ನು ನಮ್ಮ ಪ್ರಾಧಿಕಾರ ಪ್ರಕಟ ಮಾಡಿದೆ. ಅದರ ಬಿಡುಗಡೆ ಕೂಡ ನಡೆಯುತ್ತೆ. ಅದು ಅದರ ಇದನ್ನ ನಾನು ಈಗ ನಾನು ತೋರಿಸ್ತಾ ಇದ್ದೀನಿ.
ಇದು ಮುನ್ನೂರೈವತ್ತು ಪುಟಗಳ ಬಾನು ಮುಷ್ತಾಕ್ ಅವರ ಬದುಕು ಬರಹವನ್ನು ಒಳಗೊಂಡಂತಹ ಪುಸ್ತಕ. ತುಂಬಾ ಅರ್ಥಪೂರ್ಣವಾಗಿ ತುಂಬಾ ಜವಾಬ್ದಾರಿಯಿಂದ ಬಂದಿದೆ. ಅವರೇ ಉದ್ಘಾಟನೆ ಮಾಡ್ತಾರಲ್ಲ ದಸರಾನ, ಅದು ಉದ್ಘಾಟನೆ ಮಾಡಿದ ಕೂಡಲೇ ಅದೇ ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳಿಂದ ಬಿಡುಗಡೆ ಆಗುತ್ತೆ. ಇದು ಬೆಳಿಗ್ಗೆ, ಸಂಜೆ ನಮ್ಮ ದಸರಾ ಪುಸ್ತಕ ಮೇಳ ಉದ್ಘಾಟನೆ ಆಗುತ್ತೆ. ಅದಾದ ನಂತರ ಪ್ರತಿದಿನ ಬೆಳಿಗ್ಗೆ ಹನ್ನೊಂದುವರೆಗೆ ಗಂಟೆಗೆ ದಿನಕ್ಕೆ ಹದಿನ ಐದು ನಾಲ್ಕು ಪುಸ್ತಕಗಳ ಹಾಗೆ ವಿವಿಧ ಹೊಸ ಲೇಖಕರು, ಹಳೆ ಲೇಖಕರು ಬರೆದಂತಹ ಬಿಡುಗಡೆ ಆಗದೇ ಇರುವಂತಹ ಪುಸ್ತಕಗಳನ್ನು ಬಿಡುಗಡೆ ಮಾಡೋದಕ್ಕೆ ನಾವು ವೇದಿಕೆಯನ್ನು ಕಲ್ಪಿಸಿದ್ದೇವೆ. ಬಹಳ ಪ್ರೀತಿಯಿಂದ ಅವರು ಇದೇ ಮೊದಲ ಬಾರಿಗೆ ಸ್ಪಂದಿಸಿದ್ದಾರೆ. ತುಂಬಾ ಪುಸ್ತಕಗಳು ಬಂದಿದ್ದು ಬಿಡುಗಡೆ ಮಾಡಿಕೊಡಿ ದಸರಾ ವೇದಿಕೆಯಲ್ಲಿ ಪುಸ್ತಕ ಮೇಳದಲ್ಲಿ ಅಂತ. ಅದರಲ್ಲಿ ನಾವು ಕೆಲವೊಂದು ಆಯ್ಕೆ ಮಾಡೋದಕ್ಕೆ ಒಂದು ಸಮಿತಿ ಮಾಡಿದ್ವಿ. ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂತಹ ಮುಕುಂದರಾಜು ಅವರ ನೇತೃತ್ವದಲ್ಲಿ ಆ ಸಮಿತಿಗಳು ಇಪ್ಪತ್ತ ಎಂಟು ಪುಸ್ತಕವನ್ನು ನಮ್ಮ ಆಯ್ಕೆ ಮಾಡಿ ಇವನ್ನ ನೀವು ಪುಸ್ತಕ ಪ್ರಾಧಿಕಾರದ ವೇದಿಕೆಯಲ್ಲಿ ಬಿಡುಗಡೆ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಆ ಇದ್ರ ಕೂಡ ನಿಮಗೆ ನಾನು ಮಾಹಿತಿ ಕೊಟ್ಟಿದ್ದೀವಿ, ಯಾವ್ಯಾವತ್ತು ಯಾವ್ಯಾವ ಪುಸ್ತಕ ಬಿಡುಗಡೆ ಆಗುತ್ತೆ ಅಂತ. ಹಾಗಾಗಿ ಅದರದ್ದು ವಿವರಣೆ ನಡೀತದೆ. ಪ್ರತಿ ದಿವಸ ಹನ್ನೊಂದುವರೆಗೆ ಪುಸ್ತಕ ಬಿಡುಗಡೆ. ಬಹಳ ಗಣ್ಯ ವ್ಯಕ್ತಿಗಳೆಲ್ಲ ಇರ್ತಾರೆ, ಅವ್ರು ಬಿಡುಗಡೆ ಮಾಡ್ತಾರೆ. ಆಮೇಲೆ ಆ ಲೇಖಕರು ಬಂದಿದ್ರೆ ಅವರನ್ನು ಕೂಡ ನಾವು ವೇದಿಕೆ ಕರಿತೀವಿ. ಅಲ್ಲಿ ನಮ್ಮ ಬಿಡುಗಡೆ ಆದಮೇಲೆ ಅದನ್ನು ಮಾತನಾಡಿಸ್ತೀವಿ, ಪುಸ್ತಕ ಪರಿಚಯವನ್ನ. ಅದಾದ ಮೇಲೆ ಪುಸ್ತಕ ಬಿಡುಗಡೆ ಮಾಡಿದವರಿಗೆ ಮತ್ತೆ ಪುಸ್ತಕವನ್ನು ಬರೆದಂಥ ಲೇಖಕರಿಗೆ ನಾವು ಪ್ರಾಧಿಕಾರದಿಂದ ನಮ್ಮ ಗೌರವ ಸಮರ್ಪಣೆಯನ್ನ ಮಾಡ್ತೀವಿ. ಬೆಳಿಗ್ಗೆ ಹನ್ನೊಂದುವರೆಗೆ ನಡೆಯುವಂಥ ಕಾರ್ಯಕ್ರಮ. ಅದಾದ ಮೇಲೆ ನಾಲ್ಕೂವರೆಗೆ ಪ್ರತಿ ದಿವಸ ಒಂದು ಪ್ರತಿ ದಿನವೂ ಕೂಡ ವೇದಿಕೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಅದರಲ್ಲಿ ಮೊದಲ ದಿನ ಮೊದಲ ದಿನ ಉದ್ಘಾಟನೆ ಆಗುತ್ತೆ. ಇಪ್ಪತ್ತ್ ಮೂರನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ನಾಲ್ಕುವರೆಗೆ ಇದೇ ಪುಸ್ತಕ ಅಲ್ಲಿ ಮಾತನಾಡಿರೋದಿಲ್ಲ, ಕೇವಲ ಬಿಡುಗಡೆ ಆಗಿರುತ್ತಷ್ಟೇ, ಮಾತನಾಡೋ ಅವಕಾಶ ಇಲ್ಲ. ಆಗ ಇದೇ ಪುಸ್ತಕ ಹಾಗೂ ಬಾನು ಮುಷ್ತಾಕ್ ಅವರ ಒಂದು ಕೇಂದ್ರವನ್ನಾಗಿಟ್ಕೊಂಡು ಒಂದು ಗೋಷ್ಠಿಯನ್ನು ಮಾಡಿದ್ದೀವಿ. ಆ ಗೋಷ್ಠಿಯಲ್ಲಿ ನಡೆಯ ನಾಲ್ಕೂವರೆಗೆ ನಡೆಯುವಂತಹ ಗೋಷ್ಠಿಯನ್ನ ಕಾದಂಬರಿಕಾರರಾದ ಶ್ರೀ ವಸುಧೇಂದ್ರ ಅವರು ಉದ್ಘಾಟನೆ ಮಾಡ್ತಾರೆ. ಆಮೇಲೆ ಶ್ರೀಮತಿ ಪ್ರೀತಿ ನಾಗರಾಜು ಅವರು ಮಾತಾಡ್ತಾರೆ, ಶ್ರೀಮತಿ ಮಂಜುಳಾ ಕಿರುಗಾವಲು ಅಂತ ಅವರು ಮಾತಾಡ್ತಾರೆ. ಹಾಗೆ ಡಾಕ್ಟರ್ ಸಿದ್ದರಾಮ ಹೊನ್ಕಲ್ ಅವರು ಅವರ ಬಗ್ಗೆ, ಅವರ ಕೃತಿಯ ಬಗ್ಗೆ, ಅವರ ಬದುಕಿನ ಬರಹಗಳ ಬಗ್ಗೆ ಒಂದು ಸಂವಾದ ರೀತಿಯಲ್ಲಿ ಪರಸ್ಪರ ಅದು ನಡೀತಿದೆ. ಆನಂತರ ಇಪ್ಪತ್ನಾಲ್ಕು ಕಾರ್ಯಕ್ರಮ ಒಂದು ಭಾವಗೀತೆಗಳ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಆಮೇಲೆ ಇಪ್ಪತ್ತೈದನೇ ತಾರೀಕು KARNATAKA ಒಂದು ಕವಿಕಾವ್ಯ ಗಾಯನ ಕುಂಚ ಅಂತ ಒಂದು ಇದೊಂದು ವಿಶಿಷ್ಟ ಕಾರ್ಯಕ್ರಮ. ಒಂದು ಹತ್ತು ಜನ ಕವಿಗಳನ್ನ ನಾವು ಸಲ ಆಯ್ಕೆ ಮಾಡಿ ಆ ಹತ್ತು ಜನ ಕವಿಗಳು ಅವರ ಕವಿತೆಯನ್ನು ಅವರೇ ವಾಚನ ಮಾಡ್ತಾರೆ. ಆ ನಂತರ ಒಬ್ಬ ಗಾಯಕರು ಅದಕ್ಕೆ ರಾಗ ಸಂಯೋಜನೆ ಮಾಡ್ತಾರೆ, ಹಾಡ್ತಾರೆ. ಹಾಡ್ತಿದ್ದಂಗೆ ಒಬ್ಬ ಕಲಾವಿದ ಅದಕ್ಕೆ ಕುಂಚ ಬಿಡಿಸ್ತಾರೆ ಒಂದೇ ವೇದಿಕೆಯಲ್ಲಿ. ಅದು ಇಪ್ಪತ್ತ ಐದನೇ ತಾರೀಕಿನ ಕಾರ್ಯಕ್ರಮ. ಹಾಗೆ ಇಪ್ಪತ್ತಾರಕ್ಕೆ ಮತ್ತೊಂದು ಜನಪದ ಗೀತೆಗಳು, ಅದು ಬರೀ ಜನಪದ ಗೀತೆಗಳೇ ನಡೀತದೆ. ಇಪ್ಪತ್ತೇಳಕ್ಕೆ ನಮ್ಮ ಯುವರಾಜ ಕಾಲೇಜಿನ ವಿದ್ಯಾರ್ಥಿಗಳ ವೈಭವ ಅದು. ನನ್ನ ನಿಜಕ್ಕೂ ಅದನ್ನು ವೈಭವ ಅಂತಲೇ ಕರಿತೀನಿ. ಹನ್ನೆ ಹದಿನೈದು ಜನ ಮಕ್ಕಳು ನಮಗೆ, ಹದಿನಾರು ಜನ ಮಕ್ಕಳು ತಮ್ಮ ಹೆಸರನ್ನು ನೋಂದಣಿ ಮಾಡ್ಕೊಂಡಿದ್ದಾರೆ. ಅವರು ನನ್ನ ಮೆಚ್ಚಿನ ಪುಸ್ತಕ ಅನ್ನುವ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಆ ಹದಿನಾರು ವಿದ್ಯಾರ್ಥಿಗಳು ಕೂಡ ಅವರ ಇಷ್ಟವಾದ ಪುಸ್ತಕವನ್ನು ಓದ್ಕೊಂಡಿದ್ದಾರೆ. ಈ ಪುಸ್ತಕ ಯಾವ ಕಾರಣಕ್ಕೆ ನನಗಿಷ್ಟ ಆಯಿತು, ನೀವು ಯಾವ ಕಾರಣಕ್ಕೆ ಓದಬೇಕು ಅಂತ ಪ್ರೇಕ್ಷಕರು ಕೂಡ ಅವರ ವಿದ್ಯಾರ್ಥಿಗಳಿಂದ ಮಂಡನೆ ಮಾಡಿಸುವಂಥ ಕಾರ್ಯಕ್ರಮ. ಯಾಕೆ ಇದು ಮುಖ್ಯ ಅಂತ ನಾನು ಅದು ಹೇಳೋದು, ಇವತ್ತು ಸಾಹಿತ್ಯ ಅನ್ನೋದು ಯಾರ ಕೈಲಿ ಇಲ್ಲ, ಆದರೆ ಮೊಬೈಲ್ ಇರುತ್ತೆ. ಆ ಮೊಬೈಲನ್ನು ಸ್ವಲ್ಪ ಹೊತ್ತಾದರೂ ಬಿಡಿಸಿ ಪುಸ್ತಕವನ್ನು ಇಡಿಸುವ ಪ್ರಯತ್ನ. ಅದಕ್ಕೆ ಆ ಥರ ಸೆಲ್ಫಿ ತಗೊಳ್ಬೇಡಿ, ಈ ಥರ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿ ದಿವಸ ಒಬ್ಬರು ಇಬ್ಬರು ಹೆಸರಾಂತ ಸಾಹಿತಿಗಳು ನಮ್ಮಲ್ಲಿ ಬರ್ತಾರೆ. ಅವರು ಇಡೀ ಸಂ ನಮ್ಮ ಎಲ್ಲ ಮಳಿಗೆಗಳಿಗೂ ಭೇಟಿ ಕೊಡ್ತಾರೆ. ಆ ಬಂದವರು ಅವರ ಜೊತೆ ಪುಸ್ತಕ ತೆಗೆದುಕೊಳ್ತಾರೆ, ಅವ್ರ ಕೈಲಿ ಸಹಿ ಹಾಕ್ಸ್ಕೊತಾರೆ, ಅವ್ರ ಜೊತೆ ಸೆಲ್ಫಿ ತಗೋತಾರೆ. ಇದು ಸಾಹಿತ್ಯ ಹಾಂ ಪ್ರತಿ ಪ್ರತಿ ಒಂದು ಅದಕ್ಕೊಂದು ಫ್ರೇಮ್ ಮಾಡಿರ್ತೀವಿ.
ವೇದಿಕೆ ಒಂದು ಬದಿನಲ್ಲಿ ಅದಕ್ಕೊಂದು ವ್ಯವಸ್ಥೆ ಇದೆ, ಒಂದು ಫ್ರೇಮ್ ಇದೆ.
ಆ ಒಂದು ನಾವು ಪ್ರತಿ ನೀವು ಯಾಕೆ ಅಂದರೆ ಇವೆಲ್ಲ ನಿಮಗೆ ಪತ್ರಿಕೆಯಲ್ಲಿ ಬಂದರೆ ಜನರಿಗೆ ಗೊತ್ತಾಗುತ್ತೆ, ಖಂಡಿತ ಬರ್ತಾರೆ. ಸೆಲ್ಫಿ ವಿತ್ ಸಾಹಿತಿ. ಆಮೇಲೆ ಆ ಸೆಲ್ಫಿ ವಿತ್ ಸಾಹಿತಿಯಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಮಾಡಿದ್ದೀವಿ ಅಷ್ಟು ಉದ್ದೇಶದಲ್ಲಿ. ಮೊದಲನೇ ದಿನ ಇಪ್ಪತ್ತ್ಮೂರನೇ ತಾರೀಕು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಎಲ್ ಎನ್ ಮುಕುಂದರಾಜು ಮತ್ತು ವಸುಧೇಂದ್ರ ಸೆಲ್ಫಿ ವಿತ್ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಡಾಕ್ಟರ್ ಕವಯತ್ರಿಯಾದ ಡಾಕ್ಟರ್ ಸುಕನ್ಯಾ ಮಾರುತಿ ಮತ್ತು ಡಾಕ್ಟರ್ ರಾಜಪ್ಪ ದಳವಾಯಿ ಅವರಿಬ್ಬರು ಇರ್ತಾರೆ. ಇಡೀ ವಾತಾವರಣವನ್ನು ಅವರು ಸುತ್ತಿ ಅವರ ಅಭಿಪ್ರಾಯವನ್ನು ಮಂಡಿಸ್ತಾರೆ, ಅವ್ರ ಜೊತೆ ಜನರು ಮಾತಾಡ್ತಾರೆ. ಅದು ಬೇರೆ ಬೇರೆ ಥರ. ಆಮೇಲೆ ಇಪ್ಪತ್ತೈದಕ್ಕೆ ನಮ್ಮ ಹಾಸ್ಯ ಹಾಗೂ ಕಿರುತೆರೆಯ ಜನಪ್ರಿಯ ಕಲಾವಿದರಾದಂಥ ಎಂ ಎಸ್ ನರಸಿಂಹಮೂರ್ತಿ ಅವರು ಅವರು ಬರ್ತಾ ಇದ್ದಾರೆ ಸೆಲ್ಫಿ ವಿತ್ಗೆ. ಇಪ್ಪತ್ತಾರಕ್ಕೆ ಹೆಸರಾಂತ ಲೇಖಕರಾದ ಡಾಕ್ಟರ್ ಮಲ್ಲಿಕಾ ಗಂಟಿ ಅವರು ಬರ್ತಾ ಇದ್ದಾರೆ. ಆಮೇಲೆ ಇಪ್ಪತ್ತೇಳಕ್ಕೆ ನಮ್ಮ ಅಶ್ವಥ್ ಅವರ ಮಗ ಶ್ರೀ ಶಂಕರ್ ಅಶ್ವಥ್ ಅವರು ಒಪ್ಕೊಂಡಿದ್ದಾರೆ, ಅವರು ಬರ್ತಾ ಇದ್ದಾರೆ ಸೆಲ್ಫಿ ವಿತ್ ಸಾಹಿತಿಗೆ. ಆಮೇಲೆ ಇಪ್ಪತ್ತೆಂಟಕ್ಕೆ ಪ್ರೊಫೆಸರ್ ಎಂ ಕೃಷ್ಣೇಗೌಡರು ಅವರು ಬರ್ತಾ ಇದ್ದಾರೆ. ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ಡಾಕ್ಟರ್ ಅರವಿಂದ ಮಾಲಗತ್ತಿ ಅವರು ಸೆಲ್ಫಿ ವಿತ್ ಸಾಹಿತ್ಯ ಕಾರ್ಯಕ್ರಮದಲ್ಲಿ ಇರ್ತಾರೆ. ನಮ್ಮ ಕೊನೆಯ ದಿನ ಮೂವತ್ತು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಹಿರಿಯ ವಿದ್ವಾಂಸರಾದಂಥ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರು ಅವರು ಇಡೀ ಅಷ್ಟು ಸಮಯವನ್ನು ನಮ್ಮ ಜೊತೆ ಕಳಿಬೇಕು ಅಂತ ಬಹಳ ಪ್ರೀತಿಯಿಂದ ಇರ್ತಾರೆ, ಎಲ್ಲರ ಜೊತೆ ಮಾತಾಡ್ತಾರೆ. ಆ ಕೊನೆಗೆ ನಮಗೆ ಇಷ್ಟು ಕಾರ್ಯಕ್ರಮದ ಹಾಕೊಂಡಿದ್ವಿ. ಈಗಾಗಲೇ ತೊಂಬತ್ತು ಮಳಿಗೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ನೂರ ಐವತ್ತು ಅರ್ಜಿಗಳು ಬಂದಿವೆ ಆಗಲೇ. ಅದಕ್ಕೆ ಅದೇ ನಮಗೆ ಭಾಳ ದೊಡ್ಡ ತೊಡಕಾಗಿದೆ. ಈಗ ಅವರು ಭಾಳ ಎಲ್ಲೆಲ್ಲಿಂದಲೂ ಬಂದಿದ್ದಾರೆ, ಎಲ್ಲ ಯೂನಿವರ್ಸಿಟಿಯವರು ಬಂದಿದ್ದಾರೆ, ಆ ಸಾ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಬಂದಿದ್ದಾರೆ, ರಾಜ್ಯ ಸಾಹಿತ್ಯ ಅಕಾಡೆಮಿಯವರು ಬಂದಿದ್ದಾರೆ, ಹಂಪಿ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದವರು ಬಂದಿದ್ದಾರೆ, mysuru ವಿಶ್ವವಿದ್ಯಾಲಯ ಪ್ರಸಾರಾಂಗದವರು ಬಂದಿದ್ದಾರೆ. ಈಗೆಲ್ಲ ಅದ ಬಂದ ಜೊತೆಗೆ ಅದಲ್ಲದೆ ಕನ್ನಡದ ಪ್ರಖ್ಯಾ ಪ್ರತಿಷ್ಠಿತ ಪ್ರಕಾಶಕರೆಲ್ಲರೂ ಈ ಸರಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಎಲ್ಲರಿಗೂ ಕೂಡ ಯಾವ್ದಾದ್ರು ಒಂದು ಮಾನದಂಡದ ಮೇಲೆ ನಾವು ಹಂಚಿಕೆ ಮಾಡಬೇಕು ಅನ್ನೋದು ನಮ್ಮ ಸಮಿ ಇವರೆಲ್ಲ ನಮ್ಮ ಸಮಿತಿಯ ಸದಸ್ಯರು. ನಾನು ಹೇಳೋದು ಮರ್ತು ಬಿಟ್ಟಿದ್ದೆ, ಇಷ್ಟು ಜನ ಇರೋರು ನಮ್ಮ ಸಮಿತಿ, ಇವರೆಲ್ಲರೂ ಸೇರಿಕೊಂಡು ಬಹಳ ಪ್ರೀತಿಯಿಂದ ನಿರ್ವಹಣೆ ಮಾಡ್ತಾರೆ. ಯಾರೂ ಕೂಡ ಬಂದವರು, ನಾವು ಯಾರತ್ತನ್ನೂ ಬಾಡಿಗೆ ತಗೊಂಡಿಲ್ಲ, ಉಚಿತವಾಗಿ ಕೊಡ್ತಾ ಇದ್ದೀವಿ. ಒಂದು ಸ್ಟಾಲ್ಗೆ ಒಂದು ಸಾವಿರ ಮುಂಗಡವಾಗಿ ಮುಂಗಡವಾಗಿ ಇಟ್ಕೊಂಡಿದ್ದೀವಿ. ಅದು ಯಾಕೆ ಅಂದರೆ ಒಂದು ಭದ್ರತೆಗೋಸ್ಕರ, ಅಲ್ಲಿ ಹಾನಿ ಮಾಡಬಾರ್ದು ಯಾರೂ, ಆ ಮತ್ತೆ ಮಧ್ಯದಲ್ಲಿ ಬಿಟ್ಟು ಹೋಗಬಾರ್ದು. ಆ ನಮ್ಮ ಕಾರ್ಯಕ್ರಮ ಯಶಸ್ಸಿನ ದೃಷ್ಟಿಯಿಂದ ಒಂದು ಸಾವಿರ ರೂಪಾಯಿಗಳ ಡಿ ಡಿಯನ್ನು ಇಟ್ಕೊಂಡಿರ್ತೀವಿ. ಆ ಕಾರ್ಯಕ್ರಮ ಮುಗಿದಲ್ಲಿ ಕೊನೆ ದಿವಸ ಅದೇ ಡಿನ ಅವ್ರು ವಾಪಸ್ ಕೊಡ್ತೀವಿ. ಅದ್ರ ಜೊತೆಗೆ ನಾವು ಅವ್ರಿಗೆ ಮಧ್ಯಾಹ್ನದ ಊಟ, ಆ ಮಧ್ಯ ಸಂಜೆ ಕಾಫಿ, ಸ್ನ್ಯಾಕ್ಸ್ ಕೂಡ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತು ಸ್ಟಾಲ್ಗೆ ಒಳ್ಳೆಯ ಭದ್ರತೆ, ರಾತ್ರಿ ಹೊತ್ತು ಯಾರೂ ಅವ್ರು ಇರೋಂಗಿಲ್ಲ, ಅವ್ರು ಮುಗಿದ ತಕ್ಷಣ ಹೊರಟೋಗ್ಬೇಕು. ನಮ್ಮ ಭದ್ರತೆಯಲ್ಲಿ ನಾವು ಅವ್ರಿಗೆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ. ಇದಿಷ್ಟು. ಆಮೇಲೆ ಅದಕ್ಕಿಂತ ಮುಂಚೆ ಇವತ್ತು ಈ ಪೋಸ್ಟರ್ ಬಿಡುಗಡೆ ಆಗಿದೆ. ಇದ್ರ ಉದ್ದೇಶ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಆರಂಭಿಕ ಚಾಲನೆ. ಅದರ ಜೊತೆಗೆ ಈ ಬಾರಿ ನಾವು ಅಂದ್ಕೊಂಡಿರೋದು ಒಂದು ಪುಸ್ತಕ ಜಾಗೃತಿ ರಥ ಅಂತ ಮಾಡಿದ್ದೀವಿ. ಆ ಜಾಗೃತಿ ರಥ ಸಿದ್ಧ ಆಗ್ತಾ ಇದೆ. ನಾಳೆ ಹನ್ನೊಂದು ಗಂಟೆಗೆ ನಮ್ಮ ಮಾನಸ ಗಂಗೋತ್ರಿಯ ಮುಂದೆ ಇರುವ ಕುವೆಂಪು ಅವರ ಪ್ರತಿಮೆಯ ಮುಂದೆ ಅದರ ಅದಕ್ಕೆ ಉದ್ಘಾಟನೆ ಆಗುತ್ತೆ. ಆ ಚಾಲನೆಯನ್ನು ನಮ್ಮ ಜನಪ್ರಿಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಚಾಲನೆ ಕೊಡ್ತಾರೆ. ಅದು ನಾಳೆಯ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ಅಲ್ಲಿಂದ ಕೊಟ್ಟ ಮೇಲೆ ಆ ರಥ ಕಾರ್ಯಕ್ರಮಕ್ಕಿಂತ ಎರಡು ದಿನ ಮುಂಚಿತವಾಗಿ ಉದ್ಘಾಟನೆಗೊಂಡು ಇಡೀ mysuru ನಗರ ನಗರವನ್ನು ಸಂಚಾರ ಮಾಡುತ್ತೆ. ಅದು ಪಾಂಪ್ಲೆಂಟ್ ಕೊಡುತ್ತೆ. ಅದಕ್ಕೊಂದರಲ್ಲಿ ಮೈಕ್ ಅಳವಡಿಸಿದ್ದೀವಿ, ಏನೇನು ಕಾರ್ಯಕ್ರಮ, ಯಾಕೆ ಬರಬೇಕು ನೀವು ಅಂತ. ಮೊಹಲ್ಲಾ ಮೊಹಲ್ಲಾಗ ಹೋಗುತ್ತೆ. ಆ ಮೊಹಲ್ಲಾಗ ಹೋಗಲ್ಲ ಸುಮ್ಮನೆ ಹೇಗೆ ಹೋಗ್ಲಿ ಅಂತ ಬಿಡಲ್ಲ ನಾವು. ಅದಕ್ಕೂ ಒಂದು ಕಾ ವೈಜ್ಞಾನಿಕವಾಗಿ ಮಾಡಿದ್ದೀವಿ. ಒಂದು ಮೊಹಲ್ಲಾಕ್ಕೆ ಹೋದರೆ ಅಲ್ಲಿಯೇ Kannada ಸಂಘ ಸಂಸ್ಥೆಗಳು ಪರವಾಗಿರೋರು ಅದನ್ನು ಸ್ವಾಗತ ಮಾಡ್ತಾರೆ, ಆ ರಥವನ್ನು, ಪುಸ್ತಕ ರಥವನ್ನು. ಆ ಸ್ವಾಗತ ಮಾಡಿ ಅಲ್ಲಿಗೆ ಅವರು ಸೆಲ್ಫಿ ತೆಗೆದುಕೊಂಡು ಫೋಟೋ ತೆಗೆದುಕೊಂಡು ಆ ಖುಷಿ ಒಂದು ಹೌದು ಅಂತ ಆಮೇಲೆ ಬೀಳ್ಕೊಡ್ತಾರೆ. ಮತ್ತೊಂದು ಮೊಹಲ್ಲಾಕ್ಕೆ ಹೋಗುತ್ತೆ ಏರಿಯಾಗೆ, ಅಲ್ಲಿ ಕಾಯ್ತಿರ್ತಾರೆ. ಹೀಗೆ ಇಷ್ಟೂ ದಿನಗಳು ಅದಕ್ಕೊಂದು ಅತ್ಯಂತ ಪ್ರೀತಿ, ಕನ್ನಡತನವನ್ನು ಮೆರಿಬೇಕು, ಅದರ ಅದರ ಮೂಲಕ ನಾವು ಬೆಳೆಸಬೇಕು ಅಂತ. ಜನ ಬರೋದಿಲ್ಲ ಬರೋದಿಲ್ಲ ಅಂತ ಇದ್ರಲ್ಲ, ಅದಕ್ಕೆ ಈ ಥರ ಒಂದು ಅರಿವನ್ನು ಮೂಡಿಸಿದ್ರೆ, ಇಂಥ ಕಾರ್ಯಕ್ರಮವನ್ನು ಇದೆ ಅನ್ನುವುದನ್ನು ಗೊತ್ತಾದರೆ ಕನ್ನಡ ಖಂಡಿತ ಬರ್ತಾರೆ ಅನ್ನೋ ದೃಷ್ಟಿಯಿಂದ ಈ ಹತ್ತು ದಿನ ಈ ಹನ್ನೆರಡು ದಿನ ಈ ರಥ ಚಾಲನೆಗೊಳ್ಳುತ್ತೆ. ಇಡೀ ನಗರವನ್ನು ಸುತ್ತಿದಂಥ ರಥ ಸಂಜೆ ಬಂದು ನಮ್ಮ ಪುಸ್ತಕ ಮೇಳದ ಮುಂದೆ ನಿಂತ್ಕೊಳ್ಳುತ್ತೆ. ಅದ್ರ ಮುಂದೆ ಕೂಡ ನಿಂತ್ಕೊಂಡು ಜನ ಆಸಕ್ತರು ಫೋಟೋ ತೆಗೆಸ್ಕೊಳ್ಳೋದು, ಅದರ ಅವರ ಸಂತೋಷವನ್ನು ಹಂಚಿಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.